ನಿರ್ಮಾಣ ಹಂತದಲ್ಲಿರುವ ಕಾರವಾರದ ಮೆಡಿಕಲ್ ಕಾಲೇಜಿನ ಎರಡನೇ ಫ್ಲೋರಿನ ರೂಫಿಂಗ್ನಲ್ಲಿ ಒಂದು ಭಾಗ ಕಳಚಿ ಬಿದ್ದಿರುವುದಕ್ಕೆ ಜನಶಕ್ತಿ ವೇದಿಕೆಯ ಅಧ್ಯಕ್ಷರಾದ ಮಾಧವ ನಾಯ್ಕ್ ಕಾಮಗಾರಿಯ ಗುಣಮಟ್ಟದ ಬಗ್ಗೆ ಸಂಶಯವನ್ನು ವ್ಯಕ್ತಪಡಿಸಿದ್ದಾರಲ್ಲದೆ ಈ ಬಗ್ಗೆ ತಹಶೀಲ್ದಾರ್ ಅವರನ್ನ ಸ್ಥಳಕ್ಕೆ ಕರೆಸಿ ಮಾಹಿತಿಯನ್ನ ಕೇಳಿರುವ ಘಟನೆ ನಡೆದಿದೆ.
ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಇದು ನಾಲ್ಕುನೂರ ಐವತ್ತು ಬೆಡೆಡ್ ಹಾಸ್ಪಿಟ್ಲು ಒಂದು ಸುಮಾರು ಒಂದು ನೂರ ಅರವತ್ತು ಕೋಟಿಯಲ್ಲಿ ಟೆಂಡರ್ ಆಗಿ ಕೆಲಸ ಪ್ರಾರಂಭ ಆಗಿ ಮುಗಿಸಬೇಕಿತ್ತು. ಇದುವರೆಗೂ ಇದು ಕೆಲಸ ಮುಗಿದಿಲ್ಲ. ಇದು ನೂರ ತೊಂಬತ್ತು ಕೋಟಿಗೆ ವರೆಗೂ ಮುಟ್ಟಿದೆ ಅಂತ ಹೇಳ್ಕೊಂಡು ಹೇಳಿದ್ದಾರೆ. ಇದು ನಮ್ಮ ವೈ ವೈದ್ಯಕೀಯ ಸಚಿವರು ಬಂದಾಗ ಸಹಿತ, ಶರಣ್ ಪ್ರಕಾಶ್ ಪಾಟೀಲ್ ಅವರು ಬಂದಾಗ ಸಹಿತ ಇದೆಲ್ಲ ವೀಕ್ಷಣೆ ಮಾಡಿ ಹೋಗಿದ್ರು. ಆ ಸಂದರ್ಭದಲ್ಲೇ ಉದ್ಘಾಟನೆ ಮಾಡ್ತಾರೇನೋ ಅನಿಸಿತ್ತು. ಆದರೆ ಉದ್ಘಾಟನೆ ಆಗೋ ಮೊದಲೇ ಈಗ ಅಧಿಕೃತವಾಗಿ ಉದ್ಘಾಟನೆ ಆಗಲಿಲ್ಲ. ಆದರೆ ಏನಾಗಿದೆ, ಈಗ ಎಲ್ಲರೂ ಸಹಿತ ಇಲ್ಲಿ ಶಿಫ್ಟ್ ಮಾಡಿದ್ದಾರೆ. ಇಲ್ಲಿ ಹಳೆ ಹಾಸ್ಪಿಟ್ಲಿಂದ ಇಲ್ಲಿ ಶಿಫ್ಟ್ ಮಾಡಿದ್ದಾರೆ ಪೇಷಂಟ್ಗಳಿಗೆ, ವಾರ್ಡ್ಗಳಿಗೆ ವಾರ್ಡೆಲ್ಲ ಶಿಫ್ಟ್ ಆಗಿದೆ. ಇಂಥ ಸಂದರ್ಭದಲ್ಲಿ ಇಲ್ಲಿ ಇದು ಸರಿಯಾಗಿ ಕೆಲಸ ಮಾಡದೆ ಕಳಪೆ ಕಾಮಗಾರಿ ಆದ ಬಗ್ಗೆ ಈಗ ತಾವೇ ನೋಡಿದ್ದೀರಿ, ಎಲ್ಲ ಕಮ್ ಏನು ಈ ಪಿ ಒ ಪಿ ಎಲ್ಲ ಕುಸಿದು ಬಿದ್ದಿದೆ, ಎಂಟೈರ್ ಇದು ಕುಸಿದು ಬಿದ್ದಿದೆ. ಆ ಸೆಕೆಂಡ್ ಫ್ಲೋರ್ನಲ್ಲಿ ಮತ್ತು ಇಲ್ಲಿ ಎ ಸಿ ಹೊಂದಿರ ಹೊಂದಿರತಕ್ಕಂಥ ಕೊಠಡಿಯಲ್ಲಿ ಸಹಿತ ಬೀಳ್ತಾ ಇದೆ. ಇದು A C centralise A C ಸಹಿತ ಇದು ಡ್ರಾಪಿಂಗ್ ಆಗಿ ನೀರು ನೀರು ಬರ್ತಾ ಬೀಳ್ತಾ ಇದೆ. ಈ ಇದು ಸರಿಯಾಗಿ ಕೆಲಸ ಮಾಡಲಿಲ್ಲ ಅಂತ ಹೇಳಲಿಕ್ಕೆ ಮೇಲ್ನೋಟಕ್ಕೆ ನಮ್ಗೆ ಕಂಡು ಬರ್ತಾ ಇದೆ. ಪಿ ಡಬ್ಲ್ಯೂ ಡಿ ಇಂಜಿನಿಯರ್ ಸಹಿತ ಅವರು ಸಹಿತ ಈ ನ್ಯೂನ್ಯತೆಗಳನ್ನು ಸುಮಾರು ಎಂಬತ್ತು ಎಂಬತ್ತೈದು ನ್ಯೂನ್ಯತೆಗಳಿದ್ದಾವೆ ಅಂತ ಹೇಳಿ ಸಹಿತ ಅದಕ್ಕೆ ಸರಿಯಾದ ಸರ್ಟಿಫೈ ಸಹಿತ ಮಾಡಲಿಲ್ಲ. ಇದು ಯಾವುದೋ ಒತ್ತಡಕ್ಕೆ ಜಿಲ್ಲಾಡಳಿತ ಇದನ್ನು ಕ್ಲಾರಿಫೈ ಮಾಡಬೇಕು ಅಂತ ಹೇಳೋ ಉದ್ದೇಶ ಇಟ್ಕೊಂಡು ಆದಷ್ಟು ಬೇಗ ತರಾತುರಿಯಲ್ಲಿ ಈ ಶಿಫ್ಟ್ ಮಾಡುವಂಥದ್ದು, ಪೇಷಂಟ್ಗಳಿಗೆ ಎಲ್ಲರೂ ಶಿಫ್ಟ್ ಮಾಡುವಂಥದ್ದು ಕಾರ್ಯಕ್ಕೆ ಇದು ಮಾಡಿದ್ದಾರೆ, ಕೈ ಹಾಕಿದ್ದಾರೆ, ಒಳ್ಳೆಯದು. ಆದರೆ ಇಲ್ಲಿಯ ಪರಿಸ್ಥಿತಿ ನೋಡಿದರೆ ಈ ಮೊದಲಿದ್ದಕ್ಕಿಂತ ಅನಾಹುತ ಜಾಸ್ತಿ ಆಗುವಂಥ ಸಂಭವ ಇವತ್ತು ಕಂಡು ಬರ್ತಾ ಇದೆ. ಯಾಕೆಂತ ಹೇಳಿದರೆ ಈಗ ಸೀಲಿಂಗ್ ರೂಫಿಂಗ್ ಇಂದ ಏನಿದೆ, ಈ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಕುಸಿದು ಬೀಳ್ತಾ ಇದೆ. ಕೆಲವೊಂದು ಕಡೆ ಇಲ್ಲಿ ಎಸ್ ಟಿ ಪಿ ಟ್ಯಾಂಕ್ ಮಾಡಬೇಕಿತ್ತು, ಅದು ಮಾಡೇ ಇಲ್ಲ. ಹಳೆ ಟ್ಯಾಂಕಿಗೆ ಜೋಡಣೆ ಮಾಡಿದ್ದಾರೆ, ಅದರ ಸಾಮರ್ಥ್ಯ ಕಡಿಮೆ ಇದೆ. ಇದುವರೆಗೂ ಆ ಎಸ್ ಟಿ ಪಿ ಟೆಂಡರೇ ಆಗಿಲ್ಲ. ಇದರ ಶೌಚದ ಮತ್ತು ತ್ಯಾಜ್ಯದ ನೀರುಗಳೆಲ್ಲ ಎಲ್ಲಿ ಹೋಗಬೇಕು? ನಾಳೆ ಮತ್ತೆ ಇಲ್ಲಿ ಒಂದು ಶುಚಿತ್ವ ಇಲ್ಲದಂಥ ವಾತಾವರಣ ಇಂದಾಗಿ ಅದರಿಂದ ಮತ್ತು ರೋಗ ಹರಡುವಂಥ ಸುತ್ತಮುತ್ತಲು.
ಕುಮಟಾದ ಬಸ್ತಿಪೇಟೆ ಹತ್ತಿರ ಇರುವ ಓಂಕಾರ ಸ್ಟೀಲ್ ಫರ್ನಿಚರ್ಸ್ಗೆ ಬನ್ನಿ. ನಿಮಗೆ ಬೇಕಾದಂತಹ ಗೋದ್ರೇಜ್ಗಳ ವಿನ್ಯಾಸಗಳನ್ನು ನೋಡಿ ಹಾಗೂ ಖರೀದಿ ಮಾಡಿ. ನಮ್ಮಲ್ಲಿ ನಿಮಗೆ ಬೇಕಾದ ರೀತಿಯಲ್ಲಿ ಗುಣಮಟ್ಟದ ಸ್ಟೀಲ್ ಫರ್ನಿಚರ್ಸ್ಗಳನ್ನು ಮಾಡಿಕೊಡುತ್ತೇವೆ. ಆಕರ್ಷಕ ವಿನ್ಯಾಸ, ಉತ್ತಮ ಗುಣಮಟ್ಟ, ದೀರ್ಘ ಬಾಳಿಕೆ ಬರುವಂತಹ ಗೋದ್ರೇಜ್, ಡ್ರೆಸ್ಸಿಂಗ್ ಕಪಾಟ್, ಡ್ರಾವರ್ ಕಪಾಟ್, ತ್ರಿಬಲ್ ಕಪಾಟ್, ಡಬಲ್ ಕಪಾಟ್, ಡಿಡಿ ಕಪಾಟ್, ಫೈವ್ ಫೀಟ್ ಡ್ರೆಸ್ಸಿಂಗ್ ಕಪಾಟ್, ಆಫೀಸ್ ಕಪಾಟ್, ಟೇಬಲ್, ಸೋಫಾ, ರ್ಯಾಕ್, ಟಿವಿ ಕಪಾಟ್ ನಮ್ಮಲ್ಲಿ ನಿಮಗಾಗಿ ಸಿದ್ಧವಿದೆ ಹಾಗೂ ನಿಮಗಿಷ್ಟವಾದ ಮಾದರಿಗಳಲ್ಲಿಯೂ ಕೂಡ ಸಿದ್ಧಪಡಿಸಿ ಕೊಡುತ್ತೇವೆ. ಹದಿನೈದು ವರ್ಷಗಳ ಅನುಭವಿ ಕೆಲಸಗಾರರ ನೈಪುಣ್ಯತೆಯ ಕೆಲಸಗಳಿಂದ ಈಗಾಗಲೇ ಉತ್ತರ ಕನ್ನಡದಾದ್ಯಂತ ಹೆಸರು ಮಾಡಿರುವ ನಾವು ಇನ್ನೂ ಹೆಚ್ಚಿನ ಸೇವೆಗಳನ್ನು ನಿಮಗೆ ನೀಡಲು ಸಿದ್ಧರಿದ್ದೇವೆ. ಇನ್ನು ನಮ್ಮಲ್ಲಿ ವಿಶೇಷವಾಗಿ ಪ್ರತಿದಿನ ಶುದ್ಧ ಆಕಳು ಹಾಲು ಸಿಗುತ್ತೆ. ಕುಮಟಾ ಪಟ್ಟಣದ ವಾಸಿಗಳಿಗೆ ಡೆಲಿವರಿ ಸೇವೆ ಕೂಡ ಇದೆ. ಅಥವಾ ನೀವೇ ನಮ್ಮಲ್ಲಿಗೆ ಬಂದರೂ ಸಹ ಹಾಲು ಸಿಗುತ್ತೆ. ಹಾಗೂ ನಮ್ಮಲ್ಲಿ ಮರಳು ಮರಳಾದ ಶುದ್ಧ ಆಕಳ ತುಪ್ಪ ಕೂಡ ಸಿಗುತ್ತೆ. ಜೊತೆಗೆ ನಮ್ಮಲ್ಲಿ ಜೇನುತುಪ್ಪ ಕೂಡ ಲಭ್ಯವಿದೆ. ಬೇಕಿದ್ದಲ್ಲಿ ಸಂಪರ್ಕ ಮಾಡಿ nine double four nine seven six two four five three ಅಥವಾ nine seven four zero double six seven double five four ಈ ನಂಬರಿಗೆ ಸಂಪರ್ಕಿಸಿ ನೀವು ಕೊಂಡುಕೊಳ್ಳಬಹುದಾಗಿದೆ. ಇವೆಲ್ಲವೂ ಒಂದೇ ಶಾಪ್ನಲ್ಲಿ ಸಿಗುತ್ತೆ. ಬನ್ನಿ ಕುಮಟಾದ ಬಸ್ತಿಪೇಟೆ ಹತ್ತಿರ ಇರುವ ಓಂಕಾರ್ ಸ್ಟೀಲ್ ಫರ್ನಿಚರ್ಸ್ಗೆ. ಇನ್ನೂ ಹೆಚ್ಚಿನ ವಿವರಗಳಿಗಾಗಿ ಅಶೋಕ್ ಆರ್ ನಾಯ್ಕ್ ಅವರನ್ನ ಸಂಪರ್ಕಿಸಿ nine double four nine seven six two four five three ಅಥವಾ ಗಜು ಆರ್ ನಾಯ್ಕ್ ಅವರನ್ನ ಸಂಪರ್ಕಿಸಬಹುದು. ಅವರ phone number nine seven four zero double six seven double five four. ಇಂದೇ ಸಂಪರ್ಕಿಸಿ.